Hello foodies, welcome to guys kitchen. ಇವತ್ತೊಂದು ಹಳೆ ಕಾಲದ ರೆಸಿಪಿ Parprotti ಅಂತ ಚನ್ನರಾಯಪಟ್ಟಣ ಹಾಸನ್ ಸೈಡ್ ಅವರೆಲ್ಲ ಮಾಡ್ತಾ ಇರ್ತಾರೆ. ತುಂಬಾ ಹಳೆ ಕಾಲದ ರೆಸಿಪಿ ಅಂತ ಹೇಳ್ಬೋದು. ಟೇಸ್ಟು ತುಂಬ ಅದ್ಭುತವಾಗಿರುತ್ತೆ. ಇತ್ತೀಚಿನ ದಿನಗಳಲ್ಲಿ ಈ ಥರ ರೆಸಿಪಿಗಳೆಲ್ಲ ಕಾಣೋದೇ ಇಲ್ಲ. ಹಾಗಾಗಿ ನಾನು ಇದನ್ನು ನನ್ನ ಫ್ರೆಂಡ್ ಅವ್ರ ಮನೆಗೆ ಹೋಗಿಬಿಟ್ಟು ಅವ್ರನ್ನ ಕೇಳಿ ಈ ರೆಸಿಪಿನ ರೆಕಾರ್ಡ್ ಮಾಡ್ಕೊಂಡು ಬಂದಿದ್ದೀನಿ. ಬನ್ನಿ ಮಾಡೋ ವಿಧಾನ ಹೇಗಂತ ನೋಡ್ಕೊಳ್ಳೋಣ. ಇದರಲ್ಲಿ ಸುಮಾರು ಒಂದು 3 ರೆಸಿಪಿ ಇರುತ್ತೆ, 3ರಿಂದ 4 ಎಲ್ಲ ಒಟ್ಟಿಗೆ ಒಂದೇ ವಿಡಿಯೋದಲ್ಲಿ ತೋರಿಸ್ತೀನಿ. ಏಕೆಂದರೆ ಈ ರೆಸಿಪಿನ ತಿನ್ನೋದೇ ಒಂದು ಡಿಫ್ರೆಂಟ್ ಮೆಥಡಲ್ಲಿರುತ್ತೆ. ನೋಡಿ ಯಾವ ಥರ ಇದೆ ಅಂತ. ಬನ್ನಿ ಮಾಡೋ ವಿಧಾನ ಹೇಗಂತ ನೋಡ್ಕೊಳ್ಳೋಣ. ಮೊದಲೇದಾಗಿ ನೋಡಿ, ಕಾಯಿ ತುರಿ ತೊಗೊಂಡು ಫಸ್ಟ್ ಅದನ್ನು ಮಿಕ್ಸಿ ಮಾಡ್ಕೋಬೇಕಾಗತ್ತೆ. ನುಣ್ಣಗೆ ರುಬ್ಕೊಬೇಕು. ಇದನ್ನು ನುಣ್ಣಗೆ ರುಬ್ಬಿಟ್ಟು ಒಂದು ಬಟ್ಲಿಗೆ ಎತ್ತಿಟ್ಕೊಂಡ್ಬಿಡ್ತಾ ಇದ್ದೀವಿ ನೋಡಿ. ಇದಾದ ಮೇಲೆ ನೆಕ್ಸ್ಟು ಸಾಂಬಾರಿಗಾಗಿ ಇದು ಬಂದು ಬೆಳ್ಳುಳ್ಳಿ, ಶುಂಠಿ ಬೆಳ್ಳುಳ್ಳಿ, ಹಾಗೆ ಈರುಳ್ಳಿ, ಟೊಮೊಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆಯೇ ಇದು ತೆಂಗಿನ ತುರಿ ಇಷ್ಟನ್ನು ಸೇರಿಸ್ಕೊಂಡು ಒಂದು ಮಸಾಲ ರೆಡಿ ಮಾಡ್ಕೋಬೇಕಾಗತ್ತೆ. ನೋಡಿ, ಇದನ್ನೆಲ್ಲ ಈಗ ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀವಿ. ಇದ್ರ ಜೊತೆಗೆ ಈ ಮಸಾಲೆ ಸಾಂಬಾರು ಮಾಡುವಾಗ ಹಾಕ್ಕೊತೀವಲ್ಲ ಧನಿಯಾ ಪೌಡರು, ಅದನ್ನು ಇದಕ್ಕೆ ಸೇರಿಸ್ಕೊತಾ ಇದ್ದೀವಿ ನೋಡಿ. ಸುಮಾರು ಇಲ್ಲಿ ಒಂದು 3 ಸ್ಪೂನಷ್ಟು ಇದಕ್ಕೆ ಸೇರಿಸ್ಕೊಂಡಿದ್ವಿ ಸಾಂಬಾರು ಮಸಾಲಾನ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಬರ್ಬೇಕಾಗತ್ತೆ. ನಂತರ ಇದಕ್ಕೆ ಒಂದು ಪಾತ್ರೆ ಇಟ್ಕೊಂಡಿದ್ದೀವಿ. ಇದಕ್ಕೊಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಸೇರಿಸ್ಕೊಂಡು ಇದಕ್ಕೆ ಒಂದು ಅರ್ಧ ಸ್ಪೂನ್ ಸಾಸಿವೆ, ಒಂದು ಅರ್ಧ ಸ್ಪೂನ್ ಜೀರಿಗೆ, ಇದೆರಡು ಸ್ವಲ್ಪ ಚಿಟಪಟ ಅಂದ ತಕ್ಷಣ ಇದಕ್ಕೆ ಕರಿಬೇವು ಹಾಕ್ಕೊಂಡಿದ್ದೀವಿ. ನಂತರ ಇದಕ್ಕೆ ಒಂದು ಈರುಳ್ಳಿನ, ದೊಡ್ಡ ಈರುಳ್ಳಿ ಹಚ್ಬಿಟ್ಟು ಇದಕ್ಕೆ ಸೇರಿಸ್ಕೊತಾ ಇದ್ದೀವಿ. ಇದನ್ನೀಗ ಒಮ್ಮೆ ಎಣ್ಣೆಯಲ್ಲಿ ಬಾಡಿಸ್ಕೊಳ್ಳೋಣ. ಸ್ವಲ್ಪ ಈರುಳ್ಳಿ ಒಂದು 50% ಇದು ಫ್ರೈ ಆಗಬೇಕು. ನಂತರ ಇದಕ್ಕೆ ಒಂದು ಟೊಮೊಟೊ, ಹೆಚ್ಚಿರ್ತಕ್ಕಂಥ ಒಂದು ಟೊಮೊಟೊನ ಸೇರಿಸ್ಕೊತಾ ಇದ್ದೀವಿ. ನೋಡಿ, ಈರುಳ್ಳಿ ಇಷ್ಟ ಆದರೆ ಸಾಕು. ಈಗ ಟೊಮೊಟೊನ ಸೇರಿಸ್ಕೊಂಡು ಅದನ್ನು ಸಹ ಟೊಮೊಟೊ ಫುಲ್ ಸಾಫ್ಟ್ ಆಗಬೇಕು, ಅಲ್ಲಿ ತನಕ ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಅದಕ್ಕಾಗಿ ಇದಕ್ಕೆ ಒಂದು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಬಾಡಿಸ್ಕೊಂಡ್ರೆ ಆಯಿತು. ಟೊಮೊಟೊ ಫುಲ್ಲು ಸಾಫ್ಟ್ ಆಗಬೇಕು, ಅಲ್ಲಿ ತನಕ ಬೇಯಿಸಬೇಕು. ಹಾಗೆ ರೆಸಿಪಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ರೆಸಿಪಿ ಇಷ್ಟ ಆಯ್ತಂದರೆ ದಯವಿಟ್ಟು ಒಂದು ಲೈಕ್ ಮಾಡೋದು ಮರಿಬೇಡಿ. ಹಾಗೆ ನಿಮ್ಮಲ್ಲಿ ಯಾರಿಗೆಲ್ಲ ಈ ರೆಸಿಪಿ ಗೊತ್ತು ಕಮೆಂಟಲ್ಲಿ ತಿಳಿಸಿ. ನಾನಂತೂ ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ. ನೋಡಿ, ಟೊಮೊಟೊ ಎಲ್ಲ ಸಾಫ್ಟ್ ಆಗಿದೆ. ಈಗ ಇದನ್ನು ಇತ್ಗವರೆಕಾಳು ಅಥವಾ ಚಿಲ್ಕವರೆಕಾಳು, ಒಂದೊಂದು ಜಾಗದಲ್ಲಿ ಒಂದೊಂದು ಥರ ಕರೀತಾರೆ, ಅದನ್ನು ಸಹ ಸೇರಿಸ್ಕೊಂಡು ಎಣ್ಣೆಯಲ್ಲಿ ಸುಮಾರು ಒಂದು 5-10 ನಿಮಿಷ ಇದನ್ನು ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಚೆನ್ನಾಗಿ ಬಾಡಿಸಿ ಆದಮೇಲೆ ನೀವು ಒಂದು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಇದನ್ನು ಬೇಯಿಸ್ಕೊಂಡ್ಬಿಡ್ಬೋದು. ಕಾಳು ಇದರಲ್ಲಿ ಒಂದು 50% ತನಕ ಇಲ್ಲೇ ಬೇಯಬೇಕಾಗತ್ತೆ. ನೋಡಿ, ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಸಾಂಬಾರು ಕನ್ಸಿಸ್ಟೆನ್ಸಿಗೆ ಎಷ್ಟು ಬೇಕೋ ನೋಡಿ ಸಾಂಬಾರಿಗೆ ಅಷ್ಟು ಉಪ್ಪನ್ನು ಈಗಲೇ ಸೇರಿಸ್ಕೊಂಡಿದ್ದೀವಿ. ಇದನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೋಡಿ, ಕಾಳು ಒಂದು 10 ನಿಮಿಷ ಚೆನ್ನಾಗಿ ಬೆಂದಿದೆ. ಈಗ ಇದಕ್ಕೆ ನಾವು ರುಬ್ಬಿರ್ತಕ್ಕಂಥ ಮಸಾಲ ಸೇರಿಸ್ಕೊಬೇಕಾಗತ್ತೆ. ಅದನ್ನು ಹಾಕಿದ್ದಾದಮೇಲೆ ಒಂದೆರಡು ನಿಮಿಷ ಹಾಗೆಯೇ ಫ್ರೈ ಮಾಡ್ಕೊಳ್ಳೋಣ. ನಂತರ ಮಿಕ್ಸಿ ಜಾರನ್ನ ತೊಳೆದ್ಬಿಟ್ಟು ಆ ನೀರನ್ನು ಸಹ ಇದಕ್ಕೆ ಸೇರಿಸ್ಕೊತಾ ಇದ್ದೀವಿ. ಸಾಂಬಾರು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರನ್ನ ಹೆಚ್ಚಿಸ್ಕೋಬೇಕಾಗತ್ತೆ. ನೋಡಿ, ನಮಗಿಷ್ಟ ಆದರೆ ಸಾಕಾಗುತ್ತೆ. ಈಗ ಇದನ್ನು ಚೆನ್ನಾಗಿ ಕುದಿಲಿಕ್ಕೆ ಬಿಡ್ತಾಯಿದ್ದೀವಿ. ಇದು ಸುಮಾರು ಒಂದು 10 ನಿಮಿಷ ಕುದ್ರೆ ಆಯಿತು, ಸಾಂಬಾರು ರೆಡಿ ಆಗಿಬಿಡುತ್ತೆ. ಇದು ಚೆನ್ನಾಗಿ ಕುದೀಲಿ, ಲಿಡ್ನ ಕ್ಲೋಸ್ ಮಾಡಿ ಕುದಿಸ್ಬೋದು. ನೋಡಿ, ಫೈನಲಿ ಕೊತ್ತಂಬರಿ ಹಾಕಿ ಒಂದೆರಡು ನಿಮಿಷ ಕುದಿಸಿದ್ರೆ ಸಾಂಬಾರೂ ರೆಡಿ ಆಗೋಗುತ್ತೆ. ಈಗ ನೆಕ್ಸ್ಟ್ ರೆಸಿಪಿ ನೋಡ್ಕೊಳ್ಳೋಣ. ಸಾಂಬಾರು ಅದ್ರ ಪಾಡಿಗೆ ಅದು ರೆಡಿ ಆಗಲಿ. ನೋಡಿ, ಈಗ ಒಂದು ಪ್ಯಾನ್ ಇಟ್ಕೊಂಡಿದ್ದೀವಿ. ಅದಕ್ಕೆ ಇದು ಬಂದು ಹುಚ್ಚೆಳ್ಳು ಅಂತ ಕರೀತಾರೆ. ಇದನ್ನು ಈಗ ಫ್ರೈ ಮಾಡ್ಕೋಬೇಕಾಗತ್ತೆ. ಇದ್ರ ಜೊತೆಗೆ ನೋಡಿ, ಖಾರಕ್ಕೆ ತಕ್ಕನಾಗೆ ಒಣಮೆಣ್ಸಿನ್ಕಾಯಿ ಹಾಗೆ ಒಂದು ಬೆಳ್ಳುಳ್ಳಿ, ಸಿಪ್ಪೆ ತೆಗ್ದಿಲ್ಲ, ಹಾಗೇ ಹಾಕ್ಕೋಬೇಕು ಇದಕ್ಕೆ. ನಂತರ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಇಷ್ಟನ್ನು ಹುರ್ಕೋಬೇಕಾಗತ್ತೆ. ಮೊದಲೇದಾಗಿ ಬೆಳ್ಳುಳ್ಳಿ ಹಾಕ್ಕೊಂಡು ಅದನ್ನ ಡ್ರೈ ರೋಸ್ಟ್ ಮಾಡ್ಕೋತಾ ಇದ್ದೀವಿ. ನಂತರ ಇದಕ್ಕೆ ತೊಗೊಂಡಿರ್ತಕ್ಕಂಥ ಒಣಮೆಣ್ಸಿನ್ಕಾಯಿ ಅದನ್ನು ಹಾಕಿ ಹಾಗೆ ಡ್ರೈ ರೋಸ್ಟ್ ಮಾಡಿ ಇದ್ರ ಜೊತೆಗೆ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆಯನ್ನು ಸಹ ಸೇರಿಸ್ಕೊಬೇಕಾಗತ್ತೆ. ಜೀರಿಗೆನೂ ಹಾಕಿ ಹುರಿದಾದ್ಮೇಲೆ ಇದಕ್ಕೆ ಹುಚ್ಚೆಳ್ಳಂತ ತೊಗೊಂಡಾಗಲೇ ತೋರಿಸಿದ್ವಲ್ಲ, ಅದನ್ನು ಸಹ ಹಾಕ್ಕೊಂಡು ಈಗ ಇದನ್ನೆಲ್ಲ ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಇದು ಹುರಿದಿದೆ ಅಂತ ಹೇಗೆ ಗೊತ್ತಾಗುತ್ತೆ ಅಂದರೆ ಚಿಟಪಟ ಅಂತ ಸೌಂಡ್ ಬರುತ್ತೆ. ಮಾಮೂಲಿ ನಾವು ಎಳ್ಳೆಲ್ಲ ಹುರ್ಕೊಂಡಾಗ ಹೆಂಗೆ ಬರುತ್ತೆ ಅದೇ ಥರ. ನೋಡಿ, ಇದೂ ಆಯಿತು. ಈಗ ಕಂಪ್ಲೀಟಾಗಿ ಕೂಲಾಗಿದೆ. ಕೂಲಾಗಿ ಆದಮೇಲೆ ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಚಟ್ನಿ ಪುಡಿಗೆ ಎಷ್ಟು ಬೇಕೋ ಅಷ್ಟು ಕಲ್ಲುಪ್ಪನ್ನು ಹಾಕ್ಕೊಂಡು ಇದನ್ನು ಪೌಡರ್ ಮಾಡಿಕೊಂಡ್ರೆ ಈ ರೆಸಿಪಿನೂ ರೆಡಿ ಆಯಿತು. ಈಗ ನೆಕ್ಸ್ಟ್ ರೆಸಿಪಿ ನೋಡಿ, ರೊಟ್ಟಿ ಮಾಡಲಿಕ್ಕೆ ಬಿಸಿ ನೀರನ್ನು ಇಟ್ಟಿದ್ದೀವಿ. ನೋಡಿ, ರೊಟ್ಟಿಗೋಸ್ಕರ ಇಲ್ಲಿ ಒಂದು ಬಟ್ಲಷ್ಟು ರಾಗಿ ಹಿಟ್ಟನ್ನು ತೊಗೊಂಡಿದ್ದೀವಿ. ಇದು ಬಂದು ಮೇಲ್ಗಡೆ ರೊಟ್ಟಿನ ತಿರುಗಿಸ್ಕೊಳ್ಳೋದಕ್ಕೆ ಸ್ವಲ್ಪ ಮೇಲೆ ಈ ನೀರಿಗೆ ಹಿಟ್ಟು ಹಾಕೋದ್ರಿಂದ ಬೇಗ ನೀರು ಕುದಿಯುತ್ತೆ. ನೋಡಿ, ಕುದೀತಾ ಇರ್ತಕ್ಕಂಥ ನೀರನ್ನ ಈ ಹಿಟ್ಟಿಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಕೈ ಹಾಕಬೇಡಿ, ಒಂದು ಸ್ಪೂನಿನ ಸಹಾಯದಿಂದ ಮಿಕ್ಸ್ ಮಾಡಿಬಿಟ್ಟು ಒಂದು 5 ನಿಮಿಷ ಮುಚ್ಚಿಟ್ಟರೆ ಆಯಿತು. ಕೈ ತಾಗಷ್ಟು ಬಿಸಿ ಇದ್ದರೆ ಸಾಕಾಗುತ್ತೆ. ಒಂದು 5 ನಿಮಿಷ ಈಗ ಇದನ್ನು ಮುಚ್ಚಿಬಿಟ್ಟು ಹಾಗೆ ಇಟ್ಬಿಡೋಣ. ನೋಡಿ, 5 ಮಿನಿಟ್ಸ್ ಆಗಿದೆ. ಈಗ ಇದನ್ನು ಕೈಯಿಂದ ನೋಡಿ ಈ ರೀತಿ ಉಂಡೆ ಮಾಡ್ಕೊಂಬಿಟ್ಟು ನಾವು ರೊಟ್ಟಿ ಯಾವ ಸೈಜ್ ಮಾಡ್ತೀವಿ ಅಷ್ಟು ಉಂಡೆನ ತಗೊಂಡು ಅಂದರೆ ಮಣೆ ಮೇಲೆ ಹಾಕ್ಕೊಂಡು ಈಗ ಕೈಯಿಂದ ಈ ರೀತಿ ಮಾಡ್ಕೋಬೇಕು. ಈ ಥರ ಮಾಡ್ಕೊಳ್ಳೋದ್ರಿಂದ ಸೈಡಲ್ಲಿ ಕ್ರ್ಯಾಕ್ ಥರ ಅಂದರೆ ಬಿಟ್ಕೊಳ್ಳೋದಿಲ್ಲ. ಈಗ ನೋಡಿ, ಇದನ್ನು ಚೆನ್ನಾಗಿ ಹಿಟ್ಟು ಸ್ವಲ್ಪ ಸಾಫ್ಟಾಗಿ ಕಲಿಸ್ಕೊಳ್ಳಿ, ಯಾವಾಗಲೇ ಬಡಿಯೋದಕ್ಕೆ ಈಸಿ ಆಗುತ್ತೆ. ನೋಡಿ, ಈಗ ಇದನ್ನು ಕೈಯಿಂದನೇ ತಟ್ಕೊಂಡ್ರೆ ಆಯಿತು. ನನ್ನ ಫ್ರೆಂಡ್ ರೊಟ್ಟಿ ಮಾಡೋದ್ರಲ್ಲಿ ಫೇಮಸ್ಸು. ನೋಡಿ ಎಷ್ಟು ಚೆನ್ನಾಗಿ ತಟ್ತಾರಂತ, ತುಂಬ ತೆಳ್ಳಗೆ ಮಾಡ್ಕೊತಾರೆ, ಚೆನ್ನಾಗಿ ಮಾಡ್ತಾರೆ. ಅಂದರೆ ರೊಟ್ಟಿನ ಎಲ್ಲೂ ರೊಟ್ಟಿ ಬಿಟ್ಕೊಳ್ಳೋದಿಲ್ಲ, ಹಾಗೆ ತುಂಬ ನೀಟಾಗಿ ಅಂದರೆ ರೌಂಡ್ ಶೇಪಲ್ಲಿ ಬರುತ್ತೆ, ಅಷ್ಟು ಚೆನ್ನಾಗಿ ಮಾಡ್ತಾರೆ. ನೋಡಿ, ಈಗ ನೀಟಾಗಿ ತಟ್ತವ್ರೆ. ಇದಾದಮೇಲೆ ಆಲ್ರೆಡಿ ಹೆಂಚನ್ನ ಕಾಯ್ಲಿಕ್ಕೆ ಇಟ್ಟಿದ್ವಿ. ಇದನ್ನೀಗ ಹೆಂಚು ಮೇಲೆ ಹಾಕ್ಕೊಂಡು ಸುಟ್ಕೊಂಡ್ರೆ ಆಯಿತು. ಬನ್ನಿ ಈಗ ನೆಕ್ಸ್ಟ್ ಪ್ರೋಸೆಸ್ನ ನೋಡೋಣ. ಈಗ ಇದನ್ನು ತೆಗೆದ್ಬಿಟ್ಟು ಕಾಯ್ದಿರ್ತಕ್ಕಂಥ ಹೆಂಚು ಮೇಲೆ ಹಾಕ್ಕೊಂಡು ಒಂದು ಸೈಡ್ ಇದು ಚೆನ್ನಾಗಿ ಬೇಯಬೇಕು. ಅಲ್ಲಿ ತನಕ ಇನ್ನೊಂದು ರೊಟ್ಟಿ ಮಾಡೋದನ್ನು ನಾನು ನಿಮಗೆ ತೋರಿಸ್ತೀನಿ. ಏಕೆಂದರೆ Raagi rotti ಮಾಡಿ ಈ ರೀತಿ ಹಾಕೋದು ತುಂಬ ಜನಕ್ಕೆ ಬರೋದಿಲ್ಲ. ಇಲ್ಲ ದಪ್ಪ ಮಾಡ್ಕೋತಾರೆ, ಇಲ್ಲ ತೆಳು ಮಾಡ್ತಾರೆ. ನೋಡಿ, ಉಂಡೆ ತೊಗೊಂಬಿಟ್ಟು ಈ ರೀತಿ ಕೈಯಿಂದನೇ ಹೀಗೆ ಮಾಡ್ಕೋಬೇಕಾಗತ್ತೆ ಮುಂಚೆನೇ. ಈಗ ಮಾಡ್ಕೊಳ್ಳೋದ್ರಿಂದ ರೊಟ್ಟಿ ಎಲ್ಲೂ ಬಿಟ್ಕೊಂಡು ಹೋಗೋದಿಲ್ಲ ಮತ್ತು ಕಿತ್ಕೊಂಬರೋದಿಲ್ಲ ಆಚೆಯಿಂದ. ರೌಂಡ್ ಶೇಪಲ್ಲಿ ಬರುತ್ತೆ, ಚೆನ್ನಾಗಿ ಬರುತ್ತೆ. ಈ ಹದದಲ್ಲೇ ಹಿಟ್ಟನ್ನು ಕಲಿಸ್ಕೊಳ್ಳಿ. ಇದೆಲ್ಲ ರೊಟ್ಟಿ ಮಾಡೋ ಟ್ರಿಕ್ಸ್ ಅಂತ ಹೇಳ್ಬೋದು. ನೋಡಿ, ಈ ರೀತಿ ಅದು ರೆಡಿ ಆಗೋಷ್ಟರಲ್ಲಿ ಈ ರೊಟ್ಟಿಯನ್ನು ಸಹ ರೆಡಿ ಮಾಡಿದ್ರು. ಈಗ ಮೇಲಿಂದ ನೀರನ್ನ ಹಾಕ್ಕೋಬೇಕಾಗತ್ತೆ. ನೀವೊಂದು ಬಟ್ಟೆ ಸಹಾಯದಿಂದನೂ ಹಚ್ಕೊಬೋದು ನೀರನ್ನ, ಅಥವಾ ಕೈಯಿಂದನೇ ಹಚ್ಬೋದು. ಈಗ ನೋಡಿ, ಇನ್ನೊಂದು ಕಡೆ ಬೇಯಿಸ್ಕೊತಾ ಇದ್ದೀವಿ. ಇದು ಬೆಂದಾದಮೇಲೆ ಈ ರೊಟ್ಟಿನ ಈಗ ಇದನ್ನು ಹೇಗೆ ತಿನ್ನೋದಂತ ತೋರಿಸ್ಬೇಕಲ್ವ ನಿಮಗೆ. ಇಷ್ಟೆಲ್ಲ ರೆಸಿಪಿ ಮಾಡಿದ್ದೀವಿ, ತಿನ್ನೋದು ಹೇಗಂತನೂ ಅವ್ರ ಹತ್ರನೇ ತಿಳ್ಕೊಳ್ಳೋಣ ಬನ್ನಿ. ಈಗ ರೊಟ್ಟಿ ಮಾಡಾಯಿತು. ಇದನ್ನು ಸಣ್ಣ ಸಣ್ಣದಾಗಿ ಪೀಸ್ ಮಾಡ್ಕೊಬೇಕಾಗತ್ತೆ. ಚಿಕ್ಕ ಚಿಕ್ಕದಾಗಿ ಕೈಯಿಂದನೇ ಬಿಸಿ ಇರುವಾಗಲೇ ತಿನ್ನಬೇಕು ಈ ರೆಸಿಪಿನ. ನೋಡಿ, ಈ ರೀತಿ ಚಿಕ್ಕ ಚಿಕ್ಕದಾಗಿ ಈ ರೀತಿ ರೊಟ್ಟಿನ ಕಟ್ ಮಾಡ್ಕೊಂಡು ಹಾಕ್ಕೋಬೇಕಾಗತ್ತೆ. ಈಗ ನಾವು ಮಾಡಿರೋ ಎಲ್ಲ ಐಟಮ್ನು ಇದ್ರ ಮೇಲೆ ಹಾಕಬೇಕಾಗತ್ತೆ. ಮೊದಲನೇದಾಗಿ ನೋಡಿ, ಇದ್ರ ಮೇಲೆ ಸಾಂಬಾರು, ಇತ್ಗವ್ರೆ ಕಾಳು ಸಾಂಬಾರನ್ನ ಹಾಕ್ಕೊಂಡಿದ್ದೀವಿ. ನಂತರ ಕಾಯಿ ತುರಿ, ಹಾಗೆ ಬೆಣ್ಣೆ, ನಂತರ ನಾವು ಮಾಡಿರ್ತಕ್ಕಂಥ ಚಟ್ನಿ ಪುಡಿ ಇಷ್ಟನ್ನು ಹಾಕ್ಕೋಬೇಕಾಗತ್ತೆ. ಇದನ್ನು ಈಗ ಕೈಯಿಂದ ಎಲ್ಲನೂ ಮಿಕ್ಸ್ ಮಾಡಿಬಿಟ್ಟು ತಿನ್ನೋದು. ಅವ್ರ ಊರಲ್ಲಿ ಈ ರೊಟ್ಟಿ ತುಂಬ ಫೇಮಸ್ ಅಂತೆ. ಹಳೆ ಕಾಲದ ರೆಸಿಪಿ, ಟೇಸ್ಟು ತುಂಬ ಆಸಮಾಗಿರುತ್ತೆ. ನೀವು ಸಹ ಟ್ರೈ ಮಾಡಿ. ಮತ್ತೊಮ್ಮೆ ತೋರಿಸ್ತಾ ಇದ್ದೀನಿ ನೋಡಿ. ಕಾಯಿ ತುರಿ, ಬೆಣ್ಣೆ, ಚಟ್ನಿ ಪುಡಿ, ಹಾಗೆ ಇತ್ಕವರೆಕಾಳು ಸಾಂಬಾರು ರೊಟ್ಟಿ ಮೇಲೆ ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡಿ ತಿನ್ನೋದು. ನೀವು ಟ್ರೈ ಮಾಡಿ, ರೆಸಿಪಿ ಹೇಗಾಗಿತ್ತು ಅಂತ ಕಮೆಂಟ್ ಮಾಡೋದು ಮರಿಬೇಡಿ. Thank you.